Hi ಸ್ನೇಹಿತರೆ, ನಮಸ್ಕಾರ. Welcome back to my channel. ಈ ವಿಡಿಯೋದಲ್ಲಿ ನಮ್ಮ ಭಾರತ ಇತಿಹಾಸ ಎಮ್ ಸಿ ಕ್ಯೂ ಸೀರೀಸನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದೇ ಟಾಪಿಕ್ ಮೇಲೆ ಎರಡು ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಇನ್ನೂ ಆ ವಿಡಿಯೋಸನ್ನು ನೋಡಿಲ್ಲ ಅಂದರೆ ಪ್ಲೇಲಿಸ್ಟ್ಗೆ ಹೋಗಿ ನೋಡಬಹುದು. ಸೊ ಇದು ಭಾರತ ಇತಿಹಾಸ ಎಮ್ ಸಿ ಕ್ಯೂ ಸೀರೀಸ್ ಮೇಲೆ ಮಾಡ್ತಾ ಇರೋ ಮೂರನೇ ವಿಡಿಯೋ. ಈ ವಿಡಿಯೋದಲ್ಲಿ ಪ್ರಮುಖವಾಗಿ ನಾವು ಜೈನಿಸಮ್ ಅಥವಾ ಜೈನ ಧರ್ಮದ ಬಗ್ಗೆ ಅಧ್ಯಯನ ಮಾಡ್ತಾ ಇರೋದು. ಸೊ ಇವತ್ತು ಡಿಸ್ಕಸ್ ಮಾಡ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಗಳು ನಮ್ಮ ವಿಲೇಜ್ ಅಕೌಂಟೆಂಟ್ ಆಫೀಸರ್ ಮತ್ತು ಪಿ ಡಿ ಒ ಎಕ್ಸಾಮ್ಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ಟೈಮ್ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಪ್ರಶ್ನೆ ಏನಿದೆ? ಐವತ್ತೊಂದನೇ ಪ್ರಶ್ನೆ, ಜೈನ ಧರ್ಮದ ಸ್ಥಾಪಕ ಯಾರು? Options are Arishtanemi, Rishabhanatha, Parshvanatha, Mahavira. So ನಾವು ಜೈನ ಧರ್ಮದಲ್ಲಿ ಟೋಟಲ್ ಆಗಿ ಇಪ್ಪತ್ನಾಲ್ಕು ತೀರ್ಥಂಕರಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ. Okay, there are totally twenty four Tirthankaras are present. Okay, so ಸದ್ಯಕ್ಕೆ ಈ ಪ್ರಶ್ನೆಯಲ್ಲಿ ಏನು ಕೇಳ್ತಾ ಇದ್ದೀವಿ? ಆ ಇಪ್ಪತ್ನಾಲ್ಕರಲ್ಲಿ ಮೊದಲನೆಯವರು ಯಾರಂತ ಕೇಳ್ತಾ ಇರೋದು. So the right answer is option B, Rishabhanatha. ಜೈನ ಧರ್ಮದ ಸ್ಥಾಪಕ ವೃಷಭನಾಥ. ನೆಕ್ಸ್ಟ್, ಈತನ ಎಂಬ್ಲಮ್ ಏನಾಗಿದೆ ಅಂದರೆ ಈತನ ಚಿಹ್ನೆ ಏನಾಗಿದೆ? Very important. ವೃಷಭನಾಥನ ಎಂಬ್ಲಮ್ ಅಂದ್ಬಿಟ್ಟು bull. Bull is the emblem of Rishabhanatha. ಮುಂದಿನ ಪ್ರಶ್ನೆ, ಐವತ್ತೆರಡನೇ ಪ್ರಶ್ನೆ ಈ ರೀತಿಯಾಗಿದೆ. ವಿಷ್ಣು ಪುರಾಣದಲ್ಲಿ ವೃಷಭನಾಥನನ್ನು ಯಾವ ರೂಪ ಎಂದು ವರ್ಣಿಸಲಾಗಿದೆ? ವಿಷ್ಣು ಪುರಾಣದಲ್ಲಿ ವೃಷಭನಾಥನನ್ನು ಯಾವ ರೂಪ ಎಂದು? Okay, so this Rishabhanatha is incarnation of whom? Incarnation of whom? Options are Narayana, Shiva, Agni, Chaturmukha. Okay, so ನಮ್ಮ ವಿಷ್ಣು ಪುರಾಣದಲ್ಲಿ ಈ ವೃಷಭನಾಥನನ್ನು ಆಪ್ಷನ್ ಎ ನಾರಾಯಣ ಎಂದು ಗುರುತಿಸಲಾಗಿದೆ ಅಥವಾ ವರ್ಣಿಸಲಾಗಿದೆ. ನಾರಾಯಣ ಎಂದು ವರ್ಣಿಸಲಾಗಿದೆ. So right answer is option A. Vishnu ಪುರಾಣದಲ್ಲಿ ವೃಷಭನಾಥನನ್ನು ನಾರಾಯಣನ ರೂಪ ಎಂದು ವರ್ಣಿಸಲಾಗಿದೆ. ಮುಂದಿನ ಪ್ರಶ್ನೆ, ಋಗ್ವೇದದಲ್ಲಿ ಯಾವ ಎರಡು ತೀರ್ಥಂಕರಗಳ ಹೆಸರು ಉಲ್ಲೇಖವಿದೆ? ಓಕೆ, ಋಗ್ವೇದದಲ್ಲಿ ನಮ್ಮ ಅತ್ಯಂತ ಹಳೆಯ ವೇದ ಯಾವುದು? ಋಗ್ವೇದ. ಅದೇ ಋಗ್ವೇದದಲ್ಲಿ ಇಬ್ಬರು ತೀರ್ಥಂಕರಗಳ ಹೆಸರು ಉಲ್ಲೇಖ ಆಗಿರೋದನ್ನು ನಾವು ನೋಡ್ತಾ ಇರ್ತೀವಿ. ಓಕೆ, ಯಾರ್ಯಾರದು? ಆಪ್ಷನ್ ಎ ವೃಷಭನಾಥ ಮತ್ತು ಅರಿಷ್ಟನೇಮಿ, ವೃಷಭನಾಥ ಮತ್ತು ಮಹಾವೀರ, ಪಾರ್ಶ್ವನಾಥ ಮತ್ತು ವೃಷಭನಾಥ. ಯಾರ ಹೆಸರು ಉಲ್ಲೇಖವಿಲ್ಲ. So option D is completely wrong because ಎರಡು ಹೆಸರುಗಳು ಅಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಯಾರ್ಯಾರದು? ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ, ಅಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಹೆಸರುಗಳು ವೃಷಭನಾಥ ಮತ್ತು ಅರಿಷ್ಟನೇಮಿ. ಈ ಇಬ್ಬರು ತೀರ್ಥಂಕರ ಹೆಸರುಗಳನ್ನು ನಾವು ಉಲ್ಲೇಖ ಆಗಿರೋದನ್ನು ನೋಡ್ತೀವಿ. ಟೋಟಲ್ ಆಗಿರೋದು ಇಪ್ಪತ್ನಾಲ್ಕು, ಬಟ್ ನಮಗೆ ಋಗ್ವೇದದಲ್ಲಿ ಕಾಣ್ತಕ್ಕಂಥ ಹೆಸರುಗಳು ಎರಡು. ಓಕೆ, ಋಗ್ವೇದದಲ್ಲಿ ಕಾಣ್ತಕ್ಕಂಥ ಹೆಸರುಗಳು ಎರಡು. ಸೊ ಇಂಗ್ಲೀಷಲ್ಲಿ Rigveda mention two Tirthankaras name, those are Rishabhadeva and Arishtanemi. Okay, ನೆಕ್ಸ್ಟ್ ಕ್ವಶನ್ ಐವತ್ನಾಲ್ಕು, ಚಿಂತಾಮಣಿ ಪಾರ್ಶ್ವನಾಥ ದಿಗಂಬರ ತೀರ್ಥಸ್ಥಾನ ಎಲ್ಲಿ ಕಂಡುಬರುತ್ತದೆ? ಯಾವುದು? ಚಿಂತಾಮಣಿ ಪಾರ್ಶ್ವನಾಥ ದಿಗಂಬರ ತೀರ್ಥಸ್ಥಾನ. ಆಪ್ಷನ್ಸ್ ಏನು ಕೊಟ್ಟಿದ್ದೀವಿ? ಮಹಾರಾಷ್ಟ್ರ, ತೆಲಂಗಾಣ, ಮಧ್ಯಪ್ರದೇಶ್ ಮತ್ತು ಉತ್ತರ ಪ್ರದೇಶ್. ಓಕೆ, ಈ ಒಂದು ಚಿಂತಾಮಣಿ ಪಾರ್ಶ್ವನಾಥ ದಿಗಂಬರ ತೀರ್ಥಸ್ಥಾನ ಕಂಡುಬರೋದು ನಮಗೆ ಮಹಾರಾಷ್ಟ್ರದಲ್ಲಿ. So option A is the right answer. ಮಹಾರಾಷ್ಟ್ರದಲ್ಲಿ ಕಂಡುಬರ್ತಕ್ಕಂಥ ಜೈನರ ಒಂದು ಇಂಪಾರ್ಟೆಂಟ್ ತೀರ್ಥಸ್ಥಾನ ಇದು. ಯಾವುದು? ಚಿಂತಾಮಣಿ ಪಾರ್ಶ್ವನಾಥ. ಮುಂದಿನ ಪ್ರಶ್ನೆ, ಜೈನ ಧರ್ಮದ ಕೊನೆಯ ತೀರ್ಥಂಕರ ಯಾರು? Who is the last Tirthankara of Jain? Okay, so option ಏನಿದೆ? ಮಹಾವೀರ, ಅಜಿತನಾಥ, ವಿಮಲ, ಅನಂತ. ಸೊ ನಾವು ಇಪ್ಪತ್ನಾಲ್ಕು ಇದಾರಂತ ಏನು ಹೇಳಿದೀವಲ್ಲ, ಸೊ ಅವೆಲ್ಲದರಲ್ಲಿ ಬರ್ತಕ್ಕಂಥವ್ರು ಇವರು. ಅಜಿತನಾಥನೂ ಒಬ್ಬ ತೀರ್ಥಂಕರ, ವಿಮಲನೂ ಒಬ್ಬ ತೀರ್ಥಂಕರ, ಅನಂತನೂ ಒಬ್ಬ ತೀರ್ಥಂಕರ, ಹಾಗೆ ಮಹಾವೀರನು ಒಬ್ಬ ತೀರ್ಥಂಕರ ಈ ಇಪ್ಪತ್ನಾಲ್ಕು ಲಿಸ್ಟಲ್ಲಿ. ಸೊ ಸದ್ಯಕ್ಕೆ ಕೊನೆಯ ತೀರ್ಥಂಕರ ಅಂತ ಬಂದಾಗ ಮಹಾವೀರ. ಓಕೆ, ಕಂಪ್ಲೀಟಾಗಿ ಹೇಳ್ತಕ್ಕಂಥ ಹೆಸರು ವರ್ಧಮಾನ ಮಹಾವೀರ. ಈತ ಜೈನ ಧರ್ಮದ ಕೊನೆಯ ತೀರ್ಥಂಕರ, ಅಂದರೆ ಇಪ್ಪತ್ನಾಲ್ಕನೆಯ ತೀರ್ಥಂಕರ ಆಗಿರ್ತಕ್ಕಂಥದ್ದು. ಓಕೆ, ಅಜಿತನಾಥನೂ ಹೌದು, ವಿಮಲನೂ ಹೌದು, ಅನಂತನೂ ಹೌದು. ತೀರ್ಥಂಕರಗಳಂತ ಕನ್ಸಿಡರ್ ಮಾಡಿದಾಗ ಕೊನೆಯ ತೀರ್ಥಂಕರ ಯಾರು ಅಂತ ಕೇಳಿದಾಗ ನಮ್ಮ ಉತ್ತರ ಆಗಿರ್ಬೇಕಾಗಿರ್ತಕ್ಕಂಥದ್ದು option A Mahavira. Okay, option A Mahavira. ಈ ಮಹಾವೀರನ ತಂದೆ ಮತ್ತು ತಾಯಿ ಯಾರು? ತಂದೆ ಸಿದ್ಧಾರ್ಥ, ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಾಲಾ ದೇವಿ, ತಾಯಿ ತ್ರಿಶಾಲಾ ದೇವಿ. ಪೇರೆಂಟ್ಸ್ ಇವರು, ಈ ನಮ್ಮ ವರ್ಧಮಾನ್ ಮಹಾವೀರನ ಪೇರೆಂಟ್ಸ್, ತಂದೆ ತ್ರಿಶಾಲ, ತಾಯಿ ತ್ರಿಶಾಲ, ತಂದೆ ಸಿದ್ಧಾರ್ಥ. ಮುಂದಿನ ಪ್ರಶ್ನೆ ಐವತ್ತೈದನೇ ಪ್ರಶ್ನೆ ಆಯಿತು. ಐವತ್ತಾರು, ವರ್ಧಮಾನ್ ಮಹಾವೀರನು ಜನಿಸಿದ ಸ್ಥಳ ಯಾವುದು? Where did Vardhaman Mahavira born? Option ಏನಿದೆ? ಪಶ್ಚಿಮ ಬಂಗಾಳ, ಮಹಾರಾಷ್ಟ್ರ, ಗುಜರಾತ್, ಕರ್ನಾಟಕ. ಸೊ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಯಾವುದು? ವರ್ಧಮಾನ್ ಮಹಾವೀರನ ಜನ್ಮಸ್ಥಳ ಕುಂಡಲ ಗ್ರಾಮ ಅಂತ ನಾವು ಅಧ್ಯಯನ ಮಾಡಿರ್ತೀವಿ. ಯಾವುದು? ಕುಂಡಲ ಗ್ರಾಮ. ಸೊ ಇಲ್ಲಿ ಏನು ಪ್ರಶ್ನೆ ಕೇಳ್ತಾ ಇದ್ದೀವಿ ನಾವು? ರಾಜ್ಯ ಯಾವುದು ಅಂತ ಕೇಳ್ತಾ ಇದ್ದೀವಿ. Okay, just to make a little confusion or a difficult, which we are asking the state name here instead of asking the exact particular place. Kundala ಗ್ರಾಮ ಅಂತ ಎಲ್ಲರಿಗೂ ಗೊತ್ತು. ಸೊ ಇವಾಗ ರಾಜ್ಯ ಯಾವುದು, ಈ ಕುಂಡಲ ಗ್ರಾಮ ಯಾವ ಒಂದು ಸ್ಥಳಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, I mean ಯಾವ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ ಕೇಳ್ತಾ ಇರೋದು. ಆಪ್ಷನ್ಸ್ ಏನೇನಿದೆ? ರಿಪೀಟಿಂಗ್, ಪಶ್ಚಿಮ ಬಂಗಾಳ, ಮಹಾರಾಷ್ಟ್ರ, ಗುಜರಾತ್, ಕರ್ನಾಟಕ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಯಾವ ಆಪ್ಷನ್ನಲ್ಲೂ ಇಲ್ಲ. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಬಿಹಾರ್. ಓಕೆ, ಬಿಹಾರನ ಕುಂಡಲ ಗ್ರಾಮ ಎಂತಕ್ಕಂಥ ಪ್ಲೇಸಲ್ಲಿ ವರ್ಧಮಾನ್ ಮಹಾವೀರ ಜನಿಸಿರ್ತಕ್ಕಂಥದ್ದು ಫೈವ್ ಫಾರ್ಟಿ ಬಿ ಸಿಯಲ್ಲಿ.
Okay, the right answer is none of the above. ಇಲ್ಲಿ ಯಾವುದೂ ಕಾಣ್ತಾ ಇಲ್ಲ ನಮಗೆ ಬಿಹಾರ ಅಂತ ಹೇಳಿ. ಸೊ ನಿಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿರಬೇಕಾಗಿರ್ತಕ್ಕಂಥದ್ದು Bihar is the birth place. ಮುಂದಿನ ಪ್ರಶ್ನೆ, ಮಹಾವೀರನ ಮೊದಲ ಶಿಷ್ಯ ಯಾರು? ಓಕೆ, ಮಹಾವೀರನ ಮೊದಲ ಶಿಷ್ಯ ಆಪ್ಷನ್ ಏನಿದೆ? ಅನಿರುದ್ಧ್, ಉಪಾಲಿ, ಜಮಾಲಿ ಹಾಗೆ ಸುಧರ್ಮ. ಓಕೆ, ಮಹಾವೀರನ ಮಗಳ ಹೆಸರು ಪ್ರಿಯದರಸೇನ. ಓಕೆ, ಇದು ಗೊತ್ತಿರಬೇಕು, ಮಹಾವೀರನ ಮಗಳ ಹೆಸರು ಪ್ರಿಯದರಸೇನ. ಸೊ ಈ ಪ್ರಿಯದರಸೇನನ ಗಂಡ ಯಾರು, ಹಸ್ಬೆಂಡ್ ಯಾರಂದರೆ ಈ ಜಮಾಲಿ. ಓಕೆ, ಇದೇ ಜಮಾಲಿ ಮಹಾವೀರನ ಮೊದಲ ಶಿಷ್ಯ. ಓಕೆ, ಇದೇ ಜಮಾಲಿ ಮಹಾವೀರನ ಮೊದಲ ಶಿಷ್ಯ. Is the first disciple of Vardhaman Mahavir. ಯಾರು? ಜಮಾಲಿ. ವೆರಿ ಇಂಪಾರ್ಟೆಂಟ್, ನೆನಪಿಟ್ಟೋಗ್ಬೇಕು. ಜಮಾಲಿ is like ಅಳಿಯ ಅಂತ ಕೂಡ ಹೇಳ್ಬೋದು ನೀವು ಈ ಒಂದು ವರ್ಧಮಾನ್ ಮಹಾವೀರನ ಅಳಿಯ. ಯಾಕಪ್ಪ ಅಂದರೆ ಆತನ ಮಗಳಾಗಿರ್ತಕ್ಕಂಥ ಪ್ರಿಯದರಸೇನನ್ನ ಮದುವೆ ಆಗಿರ್ತಾನೆ, ಅದಕ್ಕೋಸ್ಕರ ನಾವು ಈ ರೀತಿ ಹೇಳ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಅಜೈವಿಕ ಸೆಕ್ಟ್ನ ಸ್ಥಾಪಕ ಯಾರು? ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಇಲ್ಲಿ? ಅಜೈವಿಕ ಸೆಕ್ಟ್. ಸೊ ಇದರ ಸ್ಥಾಪಕ ಯಾರು ಅಂತ ಕೇಳ್ತಾ ಇದ್ದೀವಿ. ಇವಾಗ ಬೌದ್ಧ ಧರ್ಮದ ಗೌತಮ ಬುದ್ಧ ಅಂತ ಹೇಳ್ತೀವಿ, ರೈಟ್? ಜೈನಿಸಮ್ ಅಧ್ಯಯನ ಮಾಡಬೇಕಾಗಿತ್ತಂದರೆ ನಾವು ಋಷಭನಾಥ ಅಂತ ಹೇಳ್ತೀವಿ ಸ್ಥಾಪಕ. ಅದೇ ರೀತಿಯಾಗಿ ಅಜೈವಿಕ ಅಂತ ಒಂದು ಧರ್ಮ ಬರ್ತದೆ, ಅದರ ಸ್ಥಾಪಕ ಯಾರು ಅಂತ ಕೇಳ್ತಾ ಇರೋದು. ಆಪ್ಷನ್ ಏನಿದೆ? ಗೌತಮ ಬುದ್ಧ, ಚಂದ್ರಗುಪ್ತ, ಗೋಶಾಲ, ಅನಂತ. ಗೌತಮ ಬುದ್ಧ ಅಲ್ಲ ಅಂತ ನಮ್ಗೆ ಗೊತ್ತಾಯಿತು, ಚಂದ್ರಗುಪ್ತನೂ ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ Goshala. Okay, Goshala is the founder of Ajivika sect. Very very important, ನೆನಪಿಟ್ಟೋಬೇಕು ಇದನ್ನು ನೀವು. ಅಜೈವಿಕ ಸೆಕ್ಟ್ನ ಸ್ಥಾಪಕ ಗೋಶಾಲ ಅಂಥೇಳಿ. ಮುಂದಿನ ಪ್ರಶ್ನೆ ಐವತ್ತೊಂಬತ್ತು, ಮಹಾವೀರನಿಗೆ ಯಾವ ನದಿಯ ದಡದಲ್ಲಿ ಜ್ಞಾನೋದಯವಾಯಿತು? ಓಕೆ, ಮಹಾವೀರನಿಗೆ ಯಾವ ನದಿಯ ದಡದಲ್ಲಿ ಜ್ಞಾನೋದಯವಾಯಿತು ಅಂದರೆ ಕೈವಲ್ಯ ಎಲ್ಲಾಯ್ತಪ್ಪ ಅಂತೇಳಿ ಕೇಳ್ತಾ ಇರೋದು. ಕೈವಲ್ಯ ಆಪ್ಷನ್ ಏನು ಕೊಟ್ಟಿದ್ದಾರೆ? ರಿಜುಪಾಲಿಕ ನದಿಯ ದಡದಲ್ಲಿ, ಯಮುನಾ ನದಿ, ಗಂಗಾ ನದಿ, ಶೋಕ ನದಿ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಮಹಾವೀರನಿಗೆ ರಿಜುಪಾಲಿಕ ನದಿಯ ದಡದಲ್ಲಿ ಈ ಒಂದು ಜ್ಞಾನೋದಯವಾಯಿತು. ರಿಜುಪಾಲಿಕ ನದಿಯ ದಡದಲ್ಲಿ ಜ್ಞಾನೋದಯವಾಯಿತು. ಆವಾಗ ಅವನಿಗೆ ಎಷ್ಟು ವಯಸ್ಸಾಗಿತ್ತು? At the age of forty two, ನಲವತ್ತೆರಡು ವರ್ಷದಲ್ಲಿ he attained the perfect knowledge ಅಥವಾ ಕೈವಲ್ಯ on the bank of Rijupalika river. Okay, so ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಗೊತ್ತಾಯ್ತಲ್ಲ, ಆಪ್ಷನ್ ಎ ರಿಜುಪಾಲಿಕ ನದಿಯ ದಡದಲ್ಲಿ. ಮುಂದಿನ ಪ್ರಶ್ನೆ, ಮಹಾವೀರನ ಅನುಯಾಯಿಗಳಿಗೆ ಏನೆಂದು ಕರೆಯುತ್ತಿದ್ದರು? Okay, so there are eleven disciples of this Mahavira. Group ಆಗಿ ಏನು ಕರೀತಾರೆ ಕಂಪ್ಲೀಟಾಗಿ ಈತನ ಅನುಯಾಯಿಗಳಿಗೆ ಏನಂತ ಕರೀತಾ ಇದ್ರು? ಆಪ್ಷನ್ ಬಂದ್ಬಿಟ್ಟು ಬ್ರಾಹ್ಮಣಕ, ರುದ್ರಕ, ಗಾಂಧಾರರು, ಯಾರೂ ಅಲ್ಲ.
ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ, ವರ್ಧಮಾನ್ ಮಹಾವೀರನ ಅನುಯಾಯಿಗಳಿಗೆ ಗಾಂಧಾರರು ಅಂತೇಳಿ ಕರೀತಾ ಇದ್ರು, ಗಾಂಧಾರರು ಅಂತೇಳಿ ಕರೀತಾ ಇದ್ರು. ನೆಕ್ಸ್ಟ್ ಪ್ರಶ್ನೆ ಅರವತ್ತೊಂದು, ವರ್ಧಮಾನನಿಗೆ ಇದ್ದ ಇನ್ನಿತರ ಹೆಸರುಗಳು ಯಾವುವು? ಓಕೆ, ವರ್ಧಮಾನನಿಗೆ ಇದ್ದ ಇನ್ನಿತರ ಹೆಸರುಗಳು. ವರ್ಧಮಾನ ಎಷ್ಟನೇ ತೀರ್ಥಂಕರ? ಇಪ್ಪತ್ನಾಲ್ಕನೇ ತೀರ್ಥಂಕರ. ಎಲ್ಲ ತೀರ್ಥಂಕರಗಳಲ್ಲಿ ಅತ್ಯಂತ ಪ್ರಸಿದ್ಧಿಯಾಗಿರ್ತಕ್ಕಂಥವನು ಅಥವಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ತೀರ್ಥಂಕರ ಈ ವರ್ಧಮಾನ್ ಮಹಾವೀರ ಅಥವಾ ಇಪ್ಪತ್ನಾಲ್ಕನೇ ತೀರ್ಥಂಕರ. ಈತನಿಗೆ ಬೇರೆ ಬೇರೆ ಹೆಸರುಗಳು ಕೂಡ ಇತ್ತು. ಯಾವುದಂತ ನೋಡ್ತಾ ಹೋದರೆ ಅರಿಹಂತ, ಕೆವಲಿನ, ಜಿತೇಂದ್ರ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ option D, all of the ಅದು ಅಬೌವ್. ಸೊ ಮೇಲಿನ ಎಲ್ಲ ಹೆಸರುಗಳಿಂದ ವರ್ಧಮಾನ್ ಮಹಾವೀರನನ್ನು ಕರೀತಾ ಇತ್ತು. ಓಕೆ, ಅರಿಹಂತ ಅಂತ ಇದ್ರು, ಕೆವಲಿನ ಅಂತ ಇದ್ರು, ಅಥವಾ ಜಿತೇಂದ್ರ ಅಂತ ಕೂಡ ಕರೀತಾ ಇದ್ರು, ರೈಟ್? ಸೊ ಎಲ್ಲವನ್ನು ಕೂಡ ನೆನಪಿಟ್ಟೋಗ್ಬೇಕು. ಅರಿಹಂತ ಪದದ ಅರ್ಥ ಏನು? What is the meaning of Arihanta? Arihanta ಪದದ ಅರ್ಥ ಬ್ಲೆಸ್ಡ್ ಒನ್ ಅಂತ ಹೇಳಿ. ಓಕೆ, ಬ್ಲೆಸ್ಡ್ ಒನ್ ಅರಿಹಂತ ಅಂದರೆ, ರೈಟ್? ಅದೇ ರೀತಿಯಾಗಿ ಕೆವಲಿನ ಅಂತಂದರೆ perfect learned, perfect perfect learned. Okay, so ಈ ರೀತಿಯಾಗಿ ನೀವೆಲ್ಲ ಪದಗಳ ಅರ್ಥಗಳನ್ನು ಕೂಡ ತಿಳ್ಕೊಂಡಿರಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಅರವತ್ತೆರಡು, ಬ್ರಹ್ಮಚರ್ಯ ತತ್ವವನ್ನು ಜಾರಿಗೆ ತಂದ ತೀರ್ಥಂಕರ ಯಾರು ಅಥವಾ ಅಳವಡಿಸಿಕೊಂಡಿರ್ತಕ್ಕಂಥ ತೀರ್ಥಂಕರ ಯಾವುದು? ಓಕೆ, ಬ್ರಹ್ಮಚರ್ಯ. ಈ ಒಂದು ತೀರ್ಥಂಕರ ಅಥವಾ ಜೈನಿಸಮಲ್ಲಿ ನಾವು ಪ್ರಮುಖವಾಗಿ ನಾಲ್ಕು ಪ್ರಿನ್ಸಿಪಲ್ಸ್ಗಳನ್ನು ನೋಡ್ತೀವಿ. Okay, there are totally four principles. Okay, ಇದರಲ್ಲಿ first three principles were given by Parshvanatha and last one principle is given by Vardhaman Mahavira. ಮೊದಲನೇ ಮೂರು ತತ್ವಗಳನ್ನು ಪಾರ್ಶ್ವನಾಥ ಕೊಟ್ಟಿರ್ತಾನೆ, ಹಾಗೆ ಕೊನೆಯದಾಗಿರ್ತಕ್ಕಂಥ ಒಂದು ತತ್ವವನ್ನು ಈ ವರ್ಧಮಾನ ಮಹಾವೀರ ಕೊಟ್ಟಿರ್ತಾನೆ. ಈ ಕೊನೆಯದಾಗಿ ಕೊಟ್ಟಿರ್ತಕ್ಕಂಥ ಒಂದು ಈ ತತ್ವ ಯಾವುದಪ್ಪ, ಪ್ರಿನ್ಸಿಪಲ್ ಯಾವುದಪ್ಪ ಅಂತ ಕೇಳಿದರೆ ಬ್ರಹ್ಮಚರ್ಯ. ಓಕೆ, ಬ್ರಹ್ಮಚರ್ಯ. ಸೊ ಇದನ್ನು ನೀಡಿರ್ತಕ್ಕಂಥವ್ರು ಯಾರು? ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ, ಬ್ರಹ್ಮಚ ಬ್ರಹ್ಮ ಬ್ರಹ್ಮಚರ್ಯ ತತ್ವವನ್ನು ಜಾರಿಗೆ ತಂದಿರತಕ್ಕಂಥವನು Mahavira. Okay, the first four principles were given by Parshvanatha, while the fifth was added later by the Lord Mahavira. Okay, Lord Mahavira ಯಾವುದದು? ಬ್ರಹ್ಮಚರ್ಯ. ಇದು ಅರವತ್ತೆರಡನೇ ಪ್ರಶ್ನೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಮಹಾವೀರ ಆಯಿತು. ಮುಂದಿನ ಪ್ರಶ್ನೆ, ಉತ್ತರ ಭಾರತದಲ್ಲಿ ಶ್ವೇತಾಂಬರ ಪಂಗಡವು ಬೆಳವಣಿಗೆಗೆ ಕಾಣಲು ಕಾರಣೀಕರ್ತರಾದವರು ಯಾರು? ಸೊ ಈ ವರ್ಧಮಾನ್ ಮಹಾವೀರ ತೀರಿಕೊಂಡ ನಂತರ ಅಲ್ಲಿ ದೊಡ್ಡದಾಗಿರ್ತಕ್ಕಂಥ ಒಂದು ಫೆಮನ್ ಬರಗಾಲ ಉಂಟಾಗ್ತದೆ. ಆ ಸಮಯದಲ್ಲಿ ಕೆಲ ಜನರು ಅಥವಾ ಕೆಲ ತೀರ್ಥಂಕರು ಏನು ಮಾಡ್ತಾರೆ, ನಮ್ಮ ದಕ್ಷಿಣ ಭಾರತದ ಕಡೆಗೂ ಬರ್ತಾರೆ. ಇನ್ನೂ ಕೆಲವರು ಅಲ್ಲಿಯೇ ಉಳ್ಕೋತಾರೆ, ಅಂದರೆ ಉತ್ತರ ಭಾರತದಲ್ಲಿಯೇ ಉಳ್ಕೋತಾರೆ. ಸೊ ಅಲ್ಲಿ ಉಳ್ಕೊಳ್ಳುವಂಥ ಸಮಯದಲ್ಲಿ ಪ್ರಸಿದ್ಧಿಗೆ ಬಂದಿರತಕ್ಕಂಥವ್ರು ಯಾರು ಅಂತ ಕೇಳ್ತಾ ಇರೋದು ಇಲ್ಲಿ. ಆಪ್ಷನ್ಸ್ ಏನು ಕೊಟ್ಟಿದ್ದೀವಿ? A Sthulabhadra, B Bhadrabahu, C Mahavira, all of the above. All of the above ಆಗಲ್ಲ, option D is wrong. Then Mahavira ಕೂಡ ಆಗಲ್ಲ, ಮಹಾವೀರ ತೀರಿಕೊಂಡ ನಂತರ ಆಗಿರ್ತಕ್ಕಂಥ ಬೆಳವಣಿಗೆ, ಸೊ ಆತನು ಕೂಡ ಅಲ್ಲ. ಉಳಿದಿರೋದು ಯಾರು? ಸ್ಥೂಲಭದ್ರ ಮತ್ತು ಭದ್ರಬಾಹು.
ಸೊ ಈ ಇಬ್ಬರಲ್ಲಿ ಇಂಪಾರ್ಟೆನ್ಸ್ ತಂದು ಕೊಟ್ಟಿರ್ತಕ್ಕಂಥವ್ರು ಯಾರು ಈ ನಮ್ಮ ಉತ್ತರ ಭಾರತದಲ್ಲಿ? Right answer is option A, Sthulabhadra. Okay, Sthulabhadra, the leader of the monk who remained in the north, allowed his followers to wear the white garments termed as Shvetambara. So ಈತನ ಜೊತೆಗಿರ್ತಕ್ಕಂಥವ್ರು ಏನಾಗ್ತಾ ಇತ್ತು? ಬಿಳಿಯ ಬಟ್ಟೆಯನ್ನು ಧರಿಸ್ತಾ ಇದ್ರು. ಅದಕ್ಕೋಸ್ಕರ ಅವರಿಗೆ ನಾವು ಶ್ವೇತಾಂಬರರು ಅಂತೇಳಿ ಕರಿತೀವಿ. ಶ್ವೇತ ಅಂದರೆ ಏನು? ಬಿಳಿ, ರೈಟ್? ಸೊ ಈ ಬಿಳಿ ಬಟ್ಟೆಯನ್ನು ಧರಿಸ್ತಕ್ಕಂಥವರು ಯಾರು ಅನುಯಾಯಿಗಳು ಅಥವಾ ಯಾರ ಜೊತೆಗಿದ್ರಪ್ಪ ಅಂದರೆ ಸ್ಥೂಲಭದ್ರನ ಜೊತೆಗಿದ್ರು. ಈತರು ಅಥವಾ ಈ ಗುಂಪು ನಮಗೆ ಪ್ರಮುಖವಾಗಿ ಉತ್ತರ ಭಾರತದಲ್ಲಿ ನಾರ್ದರ್ನ್ ಸೈಡ್ ಕಂಡುಬರ್ತಕ್ಕಂಥದ್ದು. ಓಕೆ, ನಮ್ಮ ದಕ್ಷಿಣ ಭಾರತಕ್ಕೆ ಬಂದವರು ಯಾರಂತ ಕೇಳಿದರೆ ಭದ್ರಬಾಹು. ಓಕೆ, ಈ ಭದ್ರಬಾಹುನಿಗೆ ಮತ್ತು ಚಂದ್ರಗುಪ್ತ ಮೌರ್ಯನಿಗೂ ಒಂದು ನಿಕಟವಾಗಿರ್ತಕ್ಕಂಥ ಸಂಬಂಧ ಇತ್ತು. ಅದರ ಬಗ್ಗೆ ನಾವು ಮುಂದೆ ಅಧ್ಯಯನ ಮಾಡೋಣ. ಓಕೆ, ಉತ್ತರ ಭಾರತ ಅಂತ ಬಂದಾಗ ಕೇಳಿದಾಗ ಸ್ಥೂಲಭದ್ರ, ದಕ್ಷಿಣ ಭಾರತ ಅಂತ ಬಂದಾಗ ಭದ್ರಬಾಹು. ಸ್ಥೂಲಭದ್ರ ಫಾಲೋ ಮಾಡಿರ್ತಕ್ಕಂಥದ್ದು ಯಾವುದು? Shvetambara. Okay, they wear the white garments, ಬಿಳಿ ಬಟ್ಟೆಯನ್ನು ಧರಿಸ್ತಾ ಇದ್ರು. What about Bhadrabahu? Bhadrabahu ಯಾವ ಥರ ಅಂದರೆ ದಿಗಂಬರ, ಯಾವುದೇ ಬಟ್ಟೆಯನ್ನು ಧರಿಸುವುದಿಲ್ಲ, ದಿಗಂಬರ. ಯಾರು? ಭದ್ರಬಾಹು. ಎಲ್ಲಿ ಕಂಡು ಬರ್ತಾರೆ ಇವರು? ದಕ್ಷಿಣ ಭಾರತದಲ್ಲಿ ಪ್ರಮುಖವಾಗಿ. ಸ್ಥೂಲಭದ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಉತ್ತರ ಭಾರತದಲ್ಲಿ. ಓಕೆ, ಸೊ ಯಾ ಅರವತ್ತ್ಮೂರನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ. ನೆಕ್ಸ್ಟ್, ಮೊದಲ ಜೈನ ಸಮ್ಮೇಳನ ಜರುಗಿದ್ದು ಎಲ್ಲಿ? ಓಕೆ, ಬೌದ್ಧ ಸಮ್ಮೇಳನ ಪ್ರಮುಖವಾಗಿ ನಾಲ್ಕು ಹೆಂಗೆ ಜರುಗ್ತಾವಲ್ಲ, ಅದೇ ರೀತಿಯಾಗಿ ಎರಡು ಪ್ರಮುಖ ಜೈನ ಸಮ್ಮೇಳನಗಳು ಜರುಗ್ತಾವ. Okay, there are totally two. So ಅದರಲ್ಲಿ ಮೊದಲನೇ ಜೈನ ಸಮ್ಮೇಳನ ಜರುಗಿದ್ದು ಎಲ್ಲಿ ಅಂತ ಕೇಳ್ತಾ ಇರೋದು. First Jain council, where did the first Jain council held? Option A Pataliputra, B Vallabhi, C Kundala ಅಥವಾ Kundalivana, D none of the above. So ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ, ಮೊದಲ ಜೈನ ಸಮ್ಮೇಳನ ಅಥವಾ ಫಸ್ಟ್ ಜೈನ್ ಕೌನ್ಸಿಲ್ ಜರುಗಿರ್ತಕ್ಕಂಥದ್ದು ಪಾಟಲಿಪುತ್ರದಲ್ಲಿ. ಎಷ್ಟನೇ ಇಸ್ವಿಯಲ್ಲಿ? ತ್ರೀ ಹಂಡ್ರೆಡ್ ಬಿ ಸಿ. ವರ್ಷ ಕೂಡ ಇಂಪಾರ್ಟೆಂಟ್, ತ್ರೀ ಹಂಡ್ರೆಡ್ ಬಿ ಸಿಯಲ್ಲಿ ಮೊದಲ ಜೈನ್ ಕೌನ್ಸಿಲ್ ಆಗಿರ್ತಕ್ಕಂಥದ್ದು. ಚೇರ್ಮನ್ ಯಾರಾಗಿದ್ದರು? ಸ್ಥೂಲಭದ್ರ. ಚೇರ್ಮನ್ ಬಂದ್ಬಿಟ್ಟು ಸ್ಥೂಲಭದ್ರ. ಓಕೆ, ಸೊ ಏನಾಗ್ತದೆ ಇಲ್ಲಿ? Here the compilation of twelve Angas to replace the twelve Purvas. So ಅರ್ಥ ಮಾಡ್ಕೋಬೇಕು, ಟ್ವೆಲ್ ಅಂಗಾಸನ್ನು ಫೋರ್ಟೀನ್ ಪೂರ್ವಾಸ್ ಅಂತ ರಿಪ್ಲೇಸ್ ಮಾಡಿರ್ತಕ್ಕಂಥದ್ದು ನಮ್ಮ ಮೊದಲ ಜೈನ ಸಮ್ಮೇಳನದಲ್ಲಿ ಐದು ಮುನ್ನೂರ ಮೂರುನೂರು ಬಿ ಸಿಯಲ್ಲಿ. ಎರಡನೇ ಜೈನ ಸಮ್ಮೇಳನ ಆಗಿರೋದು five hundred B C. Okay, so ಎರಡೂ ಕೂಡ ನೆನಪಿಟ್ಟಬೇಕು. ಮೊದಲೇದು ಮೂರುನೂರು, ಎರಡನೇದು ಐದುನೂರ ಹನ್ನೆರಡು ಬಿ ಸಿಯಲ್ಲಿ. ಎಲ್ಲಾಯಿತು? ಅದಾಗಿರ್ತಕ್ಕಂಥದ್ದು ವಲ್ಲಭಿಯಲ್ಲಿ. ಸೊ ಪಾಟಲಿಪುತ್ರದಲ್ಲಿ ಮೊದಲನೇ ಜೈನ ಸಮ್ಮೇಳನ, ವಲ್ಲಭಿಯಲ್ಲಿ ಎರಡನೇ ಜೈನ ಸಮ್ಮೇಳನ.
Okay, so ಅರವತ್ನಾಲ್ಕನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ. ನೆಕ್ಸ್ಟ್ ಅರವತ್ತೈದು, ಮಹಾವೀರನನ್ನು ಜ್ಞಾನೋದಯದ ಮುಂಚೆ ಯಾವ ಹೆಸರಿನಿಂದ ಕರೆಯಲಾಗುತ್ತಿತ್ತು? ಸೊ ಇಪ್ಪತ್ನಾಲ್ಕು ಜನರಿದ್ರ ಅಂತ ಹೇಳಿದ್ದೀವಿ, ಇಪ್ಪತ್ನಾಲ್ಕನೇದವ ಈ ಮಹಾವೀರ. ಓಕೆ, ಮಹಾವೀರ ಅಂತ ಆತನ ಹೆಸರು ಬದಲಾಗ್ತದ. ಓಕೆ, ಅವನಿಗೆ ಜ್ಞಾನೋದಯ, ಕಂಪ್ಲೀಟ್ ನಾಲೆಜ್ ಸಿಕ್ಕ ಮೇಲೆ, ಕೈವಲ್ಯ ಸಿಕ್ಕ ಮೇಲೆ ಅವನಿಗೆ ಮಹಾವೀರ ಅಂತ ಬದಲಾಯಿತು. ಅದಕ್ಕಿಂತ ಮುಂಚೆ ತನ್ನ ಚಿಕ್ಕ ವಯಸ್ಸಿನಲ್ಲಿ ಆತನಿಗೆ ಹೆಸರನ್ನು ಏನು ಕೊಟ್ಟಿರ್ತಾರೆ ಅಂದರೆ, ಆಪ್ಷನ್ ನೋಡ್ತಾ ಹೋದರೆ ಒಂದು ವರ್ಧಮಾನ, ಇನ್ನೊಂದು ಸುಧಾಕರ, ಮತ್ತೊಂದು Somadatta, none of the above. So ಈ ನಾಲ್ಕರಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದರೆ ವರ್ಧಮಾನ. ಹೆಸರಲ್ಲೇ ಇದೆ ವರ್ಧಮಾನ ಮಹಾವೀರ ಅಂತ ಹೇಳಿ. So just to clarify the things we have added this question. Okay, Vardhamana ಮಹಾವೀರನಿಗೆ ವರ್ಧಮಾನ ಮಹಾವೀರ ಎಂಬ ಹೆಸರು ಬರೋದಕ್ಕಿಂತ ಮುಂಚೆ ವರ್ಧಮಾನ ಎಂದು ಕರೆಯುತ್ತಿದ್ದರು. ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಆತನಿಗೆ ಜ್ಞಾನೋದಯ ಆಗುವುದಕ್ಕಿಂತ ಮುಂಚೆ ಓಕೆ ವರ್ಧಮಾನ ಎಂದು ಕರೆಯುತ್ತಿದ್ದರು. ಅರವತ್ತೈದನೆಯ ಪ್ರಶ್ನೆಗೆ ಸರಿಯಾಗಿರುವ ಉತ್ತರ option A. Next question sixty six, ಜೈನ ಧರ್ಮದ ಮೂಲ ತತ್ವ ಯಾವುದು? Okay, what is the fundamental principle of Jainism? Fundamental principle. ಮುಂದಿನ ಪ್ರಶ್ನೆ, ಜೈನ ಧರ್ಮದ ಮೂಲ ತತ್ವ ಯಾವುದು? What is the fundamental principle? What is the fundamental principle of Jainism? ಏನಿದೆ ಆಪ್ಷನ್ಸ್ಗಳು? ಒಂದು ಅಹಿಂಸೆ, ನಂಬಿಕೆ, ಕರ್ಮ, none of the above. Okay, the core fundamental principle they believed at option A, ಅಹಿಂಸೆ. ಅಹಿಂಸೆ ಅವರ ಮೊದಲ ತತ್ವ, ಹೈಲಿ ಇಂಪಾರ್ಟೆನ್ಸ್ ಕೊಟ್ಟಿರ್ತಕ್ಕಂಥ ತತ್ವ ಅವರದ್ದು ಅಹಿಂಸೆ ಆಗಿರ್ತದ. ಸೊ ಅರವತ್ತೇಳನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ ಅಹಿಂಸೆ. ಓಕೆ, ನಂಬಿಕೆ, ಕರ್ಮ, those all are there, but major importance is ಅಹಿಂಸೆ. ಮುಂದಿನ ಪ್ರಶ್ನೆ ಅರವತ್ತೆಂಟು, ಈ ಕೆಳಗಿನವುಗಳಲ್ಲಿ ಜೈನ ಧರ್ಮವನ್ನು ಪೋಷಣೆ ಮಾಡಿದವರು ಯಾರು? ಜೈನ ಧರ್ಮವನ್ನು ಪೋಷಣೆ ಮಾಡಿದವರು ಯಾರು? Option A Chandragupta, option B Kharavela, option C Amoghavarsha, option D none of the above, option E all of the above. Option D all of the above. So right answer is option E all of the above. ಜೈನ ಧರ್ಮವನ್ನು ಇವರು ಎಲ್ಲರೂ ಪೋಷಣೆ ಮಾಡಿರ್ತಾರೆ. These all kings are patronized Jainism like Chandragupta, Kharavela, Amoghavarsha. So that's what we are selecting the option E, all of the above. Okay, ಮುಂದಿನ ಪ್ರಶ್ನೆ ಅರವತ್ತೊಂಬತ್ತು, the oldest text of Jainism is. The oldest text of Jainism is option A Agama, option B Kalpasutra, option C Bhagavati Sutra, option D Acharanga Sutra. Okay, so ಏನಪ್ಪ, what is the oldest text of Jainism? So the right answer is option A, Agama is the oldest text or oldest literature of Jainism. Okay, Agama.
So right answer is option A. Next ಎಪ್ಪತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವ ಗ್ರಂಥವನ್ನು ಭದ್ರಬಾಹು ರಚಿಸಿದ್ದಾನೆ? Option A Bhagavati Sutra, option B Acharanga Sutra, ಬ option C Samayayanga, option D Kalpasutra. Okay, Bhadrabahu ನಮ್ಮ ಈ ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧಿಗೆ ತಂದಿರತಕ್ಕಂಥವನು ಈ ಜೈನ ಧರ್ಮವನ್ನು, ದಿಗಂಬರ ಪಂಥವನ್ನು ಫಾಲೋ ಮಾಡ್ತಕ್ಕಂಥ ಈ ವ್ಯಕ್ತಿ. ಈತ ರಚಿಸಿರ್ತಕ್ಕಂಥ ಗ್ರಂಥದ ಹೆಸರು Kalpasutra. Okay, Kalpasutra. Option D is the right answer, Kalpasutra. Next ಎಪ್ಪತ್ತೊಂದನೇ ಪ್ರಶ್ನೆ, ಅಜಿತನಾಥ ತೀರ್ಥಂಕರರು ಎಲ್ಲಿ ಜನಿಸಿದರು? ಓಕೆ, ಸೊ ಇಪ್ಪತ್ನಾಲ್ಕು ತೀರ್ಥಂಕರಿದ್ದಾರೆ ಅಂತ ಅಧ್ಯಯನ ಮಾಡ್ತಾ ಇದ್ದೀವಿ. ಅದರಲ್ಲಿ ಅಜಿತನಾಥ ಅಂತಕ್ಕಂಥ ಒಬ್ಬರು ತೀರ್ಥಂಕರಿದ್ದಾರೆ. ಅವರ ಹುಟ್ಟು ಎಲ್ಲಿ ಆಯಿತು, ಎಲ್ಲಿ ಜನಿಸಿದರು? Option A Ayodhya, option B Kishkindha, option C Nashik, option D Ujjain. Okay, option D Ujjain. So what is the right answer? ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ, ಅಜಿತನಾಥ ತೀರ್ಥಂಕರರು ಜನಿಸಿರ್ತಕ್ಕಂಥದ್ದು ಅಯೋಧ್ಯೆ ಪ್ಲೇಸಲ್ಲಿ. ನಮ್ಮ ರಾಮ ಮಂದಿರ ಇರ್ತಕ್ಕಂಥ ಈ ಅಯೋಧ್ಯೆಯಲ್ಲಿ ಅಜಿತನಾಥರು ಜನಿಸಿದರು. ನೆಕ್ಸ್ಟ್ ಕ್ವಶನ್, ಮಹಾವೀರನ ಮಗಳ ಹೆಸರೇನು? ಇದ್ರ ಬಗ್ಗೆ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ, ರೈಟ್? ಆಪ್ಷನ್ ಏನಿದೆ? ಪ್ರಿಯದರಸೇನ, ಮಹಾಸೇನ, ಪ್ರತಿಮಾ, ಯಾವುದೂ ಅಲ್ಲ. ಸೊ ನಿಮ್ಗೆ ಗೊತ್ತಾಯಿತು ಮೈಂಡಲ್ಲಿ, right answer is option A, Priyadarasena. She is the daughter of Mahavira. ಈ ಪ್ರಿಯದರಸೇನನ ಗಂಡನ ಹೆಸರೇನು? ಜಮಾಲಿ. ಯಾರೀ ಜಮಾಲಿ? ನಮ್ಮ ಮಹಾವೀರನ ಮೊದಲ ಶಿಷ್ಯ. ಓಕೆ, ಸೊ ಮಹಾವೀರನ ಬಗ್ಗೆ ಮಾತಾಡಬೇಕಾದ್ರೆ ಇನ್ನೊಂದೆರಡು ಪಾಯಿಂಟ್ ಏನು ಇಂಪಾರ್ಟೆಂಟಪ್ಪ ಅಂದರೆ, ಈತ ತೀರಿಕೊಳ್ಳೋದು ಎಪ್ಪತ್ತೆರಡನೇ ವರ್ಷದಲ್ಲಿ. ಓಕೆ, ಎಪ್ಪತ್ತೆರಡು ವರ್ಷದ ತೀರ್ಕೋತಾರ. ಅವಾಗ ಇಸ್ವಿ ಏನಿರ್ತದಪ್ಪ ಅಂತ ಕೇಳಿದ್ರೆ four sixty eight B C, four sixty eight B C. ಅವರ ಜನನ ಫೈವ್ ಫಾರ್ಟಿ ಬಿ ಸಿ, ಅವ್ರು ತೀರ್ಕೊಳ್ಳೋದು ಫೋರ್ ಸಿಕ್ಸ್ಟಿ ಏಯ್ಟ್ ಬಿ ಸಿಯಲ್ಲಿ. ಎಕ್ಸಾಕ್ಟ್ ಯಾವ ಪ್ಲೇಸಲ್ಲಿ ತೀರ್ಕೋತಾರೆ ಇವರು? Pavapuri. Pavapuri, this is the death place of Mahavira, Pavapuri. ಎಲ್ಲಿ ಕಂಡು ಬರ್ತದ Pavapuri? It is plus present near the Rajagriha. ರಾಜಗೃಹದ ಸಮೀಪದಲ್ಲಿ ಕಂಡುಬರ್ತಕ್ಕಂಥ ಇಂಪಾರ್ಟೆಂಟ್ ಪ್ಲೇಸು ಪಾವಪುರಿ. ಯಾಕಪ್ಪ ಅಂದರೆ ಅಲ್ಲಿ ಮಹಾವೀರರು ತೀರಿಕೊಂಡಿರ್ತಕ್ಕ ಸಲುವಾಗಿ. ಸೊ ಸದ್ಯಕ್ಕೆ ಎಪ್ಪತ್ತೆರಡನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ option A, Priyadarasena. Next one, ಮಹಾವೀರನನ್ನು ಯಾವ ಚಿಹ್ನೆಯಿಂದ ಗುರುತಿಸಲಾಗುತ್ತಿತ್ತು? ಸೊ ನಾವು ಸ್ಟಾರ್ಟಿಂಗಲ್ಲಿ ಒಂದು ಹೇಳಿದ್ವಿ, ಋಷಭನಾಥನ ಬಗ್ಗೆ ಮಾತಾಡಬೇಕಾದ್ರೆ ಆತನನ್ನು ಯಾವ ಚಿಹ್ನೆಯಿಂದ ಗುರುತು ಮಾಡ್ತಾಯಿತ್ತು ಅಂತ ಹೇಳಿದ್ವಿ ನಾವು. ಆತನ ಚಿಹ್ನೆ ಬಂದ್ಬಿಟ್ಟು bull. His emblem is bull. Okay, ಎತ್ತು. ಓಕೆ, ಬುಲ್ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಪಾರ್ಶ್ವನಾಥಂದು ಪಾರ್ಶ್ವನಾಥಂದು ಸರ್ಪಂಟ್, ಪಾರ್ಶ್ವನಾಥಂದು serpent is the emblem. Likewise what about Mahavira? Vardhaman ಮಹಾವೀರನ symbol ಏನಾಗಿತ್ತು? ಓಕೆ, Lion. So ಮಹಾವೀರನದು lion ಅಂದರೆ ಸಿಂಹ. ಸೊ ಗೊತ್ತಾಯಿತು, ಸರ್ಪಂಟ್ ಅಂತ ಬಂದರೆ ಪಾರ್ಶ್ವನಾಥಂದು ಹಾವು, ರೈಟ್? ಬುಲ್ ಅಂತ ಬಂದರೆ ಋಷಭನಾಥಂದು. ಅದೇ ರೀತಿಯಾಗಿ ಮಹಾವೀರ ಅಂತ ಬಂದಾಗ ಲಯನ್, ಸಿಂಹ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ, ಮಹಾವೀರನನ್ನು ಸಿಂಹ ಚಿಹ್ನೆಯಿಂದ ಗುರುತಿಸಲಾಗುತ್ತಿತ್ತು. ನೆಕ್ಸ್ಟ್ ಎಪ್ಪತ್ನಾಲ್ಕನೇ ಪ್ರಶ್ನೆ, what are the three ratnas of Jainism? ಜೈನ ಧರ್ಮದ ಪ್ರಮುಖ ಮೂರು ರತ್ನಗಳು ಯಾವುವು? Right faith, right knowledge, right conduct, all of the above. So right answer is as simple as that, option D, all of the above. These are the three ratnas. ಯಾವ್ಯಾವುದು? Right faith, right knowledge and right conduct, three ratnas. ಇವು ನಿರ್ವಾಣ ಹೊಂದಲಿಕ್ಕೆ ಅವರು ಅವಲಂಬಿತವಾಗಿರ್ತಕ್ಕಂಥ ರತ್ನಗಳು. Way to nirvana, way to nirvana. So ಯಾವುದಂತ ಗೊತ್ತಾಯ್ತಲ್ಲ, ಮೂರು: right faith, right knowledge, right conduct. ಈ ವಿಡಿಯೋ ಕೊನೆಯ ಪ್ರಶ್ನೆ, ನಾನು ಮೊದಲೇ ಇರಂಗೆ ಜೈನ ಧರ್ಮದ ಮೇಲೆ ಇಪ್ಪತ್ತೈದು ಪ್ರಶ್ನೆಗಳನ್ನು ನಾವು ಅಭ್ಯಾಸ ಮಾಡಬೇಕಾಗಿತ್ತು. ಕೊನೆಯ ಪ್ರಶ್ನೆಯಾಗಿ ಬಂದಿರತಕ್ಕಂಥದ್ದು ಮಹಾವೀರನು ಜನಿಸಿದ್ದು ಯಾವಾಗ ಅಂತ ಕೇಳ್ತಾ ಇರೋದು, ಎಕ್ಸಾಕ್ಟ್ ಇಸ್ವಿಯನ್ನು ಕೇಳ್ತಾ ಇರೋದು. ಆಲ್ರೆಡಿ ಇದನ್ನು ಕವರ್ ಮಾಡಿದ್ದೀನಿ ನಾನು as a explanation. So option ನೋಡಿದರೆ ಹೇಳಬೇಕು ನೀವು, five forty B C, five hundred B C, three thirty eight, three thirty, three eighty three B C, three eighty four B C. So what is the right answer? Yes, option A, ಐದುನೂರ ನಲವತ್ತು ಬಿ ಸಿಯಲ್ಲಿ ಈ ನಮ್ಮ ಮಹಾವೀರರು ಜನಿಸಿರ್ತಕ್ಕಂಥದ್ದು. ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಾಲಾದೇವಿಗೆ ಐದುನೂರ ನಲವತ್ತರಲ್ಲಿ, ಪ್ರಮುಖವಾಗಿ ಕುಂಡಲ ಗ್ರಾಮ ನಿಯರ್ ವೈಶಾಲಿ ಇನ್ ಬಿಹಾರ್ ಅಲ್ಲಿ ಜನಿಸಿರ್ತಕ್ಕಂಥದ್ದು. ಓಕೆ, ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ. ಸೊ ಇದಾಗಿತ್ತು ಜೈನ ಧರ್ಮದ ಮೇಲಿನ ಪ್ರಮುಖ ಇಂಪಾರ್ಟೆಂಟ್ ಪ್ರಶ್ನೆಗಳು ನಮ್ಮ ಅಪ್ಕಮಿಂಗ್ ಪಿ ಡಿ ಒ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ ಎಕ್ಸಾಮ್ಸ್ಗಳಿಗೆ. ಸೊ ಇದರ ನಂತರ ಬರ್ತಕ್ಕಂಥದ್ದು ಬುದ್ಧಿಸಮ್. ಸೊ ನಮ್ಮ ಈ ನೆಕ್ಸ್ಟ್ ವಿಡಿಯೋದಲ್ಲಿ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಮುಖ ಇಂಪಾರ್ಟೆಂಟ್ ಎಮ್ ಸಿ ಕ್ಯೂಸ್ಗಳನ್ನು ನೋಡೋಣ. Okay, thank you so much watching for my channel. And as I am repeating again, if you are visiting for the first time, kindly subscribe and also click on the bell icon for the future notification. Thank you so much.